ಶಾರದಾ ಮನೆ ಮುಂದೆ ಕೂತ್ಕೊಂಡು ತನ್ನ ಗಂಡ ಪ್ರಸಾದ್ಗಾಗಿ ಎದುರು ನೋಡ್ತಾ ಇರ್ತಾಳೆ. ಇಷ್ಟರಲ್ಲಿ ಅವಳ ಸೊಸೆ Anamika ಅಲ್ಲಿಗೆ ಬರ್ತಾಳೆ. ಏನತ್ತೆ ಇದು, ಮಾವ ಏನು ಚಿಕ್ಕ ಮಗುನಾ? ಈ ಹೊತ್ತಿಗೆ ಬಂದೇ ಬರ್ತಾರೆ, ಯಾಕೆ ಗಾಬರಿ ಆಗ್ತಾ ಇರ್ತೀರಾ? ನಿನ್ ಮಾವಯ್ಯ ಕತ್ತಲಾದ್ರೆ ಕಣ್ಣಷ್ಟು ಸ್ಪಷ್ಟವಾಗಿ ಕಾಣ್ಸಲ್ಲಮ್ಮ. ಯಾರೋ ಒಬ್ರು ಅವನ ಹತ್ರ ಇರ್ಲೇಬೇಕು. ಬೆಳಿಗ್ಗೆನೆ ಹೋಗಿದ್ದಾನಲ್ಲ, ಆ ಹಾಳು ಬಿದ್ದ ಗುಹೆ ಹತ್ರ ಹೋಗಿದ್ದಾನೇನೋ ಅಂತ ಭಯವಾಗ್ತಾ ಇದೆ. ಅಯ್ಯೋ, ಹಾಗ ಅನ್ಕೋಬಿಡಿ ಅತ್ತೆ, ಇದುವರೆಗೂ ಆ ದಾರಿಯಲ್ಲಿ ಯಾರೂ ಹೋಗೇ ಇಲ್ಲ. ಮಾವಯ್ಯ ಹೇಗೆ ಹೋಗ್ತಾರೆ ಹೇಳಿ? ನೀವು ಹೆಚ್ಚಾಗಿ ಆಲೋಚಿಸ್ಬೇಡಿ. ನಿಂಗ್ ಗೊತ್ತಿಲ್ಲಮ್ಮ, ಅಲ್ಲಿ ದೆವ್ವ ಇದೆ ಅಂತ ಊರಿನವರೆಲ್ಲ ಹೇಳ್ತಾ ಇದ್ದಾರಲ್ಲ. ಇದುವರೆಗೂ ಯಾರು ಆ ಕಡೆ ಹೋಗಿದ್ದೇ ಇಲ್ಲ. ನಿಮ್ಮ ಮಾವಯ್ಯ ಕೂಡ ಅವಾಗವಾಗ ಹಾಗೆ ಹೋಗ್ಬೇಡ ಅಂತ ನನ್ ಜೊತೆ ತಮಾಷೆ ಮಾಡ್ತಾ ಇದ್ರು. ಅಪ್ಪಿತಪ್ಪಿ ಏನಾದ್ರೂ ದಾರಿ ತಪ್ಪಿ ಆ ಕಡೆ ಹೋಗಿದ್ದಾನೇನೋ ಅಂತ ಭಯವಾಗ್ತಿದೆ ಅಮ್ಮ. ಅಂತಹ ಭಯ ಏನೂ ಇಟ್ಕೋಬೇಡಿ ಅತ್ತೆ, ಮಾವಯ್ಯನಿಗೆ ಏನೂ ಆಗೋದಿಲ್ಲ ಎಂದು Anamika ಅನ್ನುತ್ತಿರುವಾಗ ಪ್ರಸಾದ್ ಹಾಡು ಹಾಡ್ಕೋತಾ ಮನೆಗೆ ಬರ್ತಾನೆ. ತನ್ನ ಗಂಡನನ್ನು ನೋಡಿ ಉಸಿರೆಳೆದುಕೊಳ್ತಾಳೆ ಶಾರದಾ ಕೋಪದಿಂದ. ಕತ್ತಲಾಗುವವರೆಗೂ ಹೊರಗೆ ಇರ್ಬೇಡ ಅಂತ ಹೇಳಿದ್ನಲ್ಲ ನಾನು, ಆದ್ರೂ ನನ್ ಮಾತು ಲೆಕ್ಕ ಮಾಡ್ತಾ ಇಲ್ವಲ್ಲ? ಇಲ್ ನೋಡು ಶಾರದಾ, ಅದಕ್ಕೆ ಸುಮ್ಮನೆ ಗಾಬರಿ ಆದ್ರೆ ಹೇಗೆ? ಬೆಳಿಗ್ಗೆಯಿಂದ ರಾತ್ರಿ ಮನೆಯಲ್ಲೇ ಇರ್ಬೇಕು ಅಂದ್ರೆ ನಂಗೂ ಬೇಜಾರಾಗುತ್ತೆ, ಪಂಜರದಲ್ಲಿ ಬಂಧಿಸಿದ ಹಾಗಾಗತ್ತೆ. ಅಂದ್ರೆ ಹಿತ್ತಲಿಗೆ ಹೋಗಿ ಗಿಡ ನೆಡಿ, ಇಲ್ಲ ಅಂದ್ರೆ ತರಕಾರಿ ತಂದು ಅಡಿಗೆ ಮಾಡಿ ಅಷ್ಟೇ ಹೊರತು ಹೀಗೆ ಕತ್ತಲಾಗುವವರೆಗೂ ಎಲ್ಲೋ ಇರ್ತೀನಿ ಅಂತಂದ್ರೆ ನಾನ್ ಹೇಗೆ ಒಪ್ಕೋತೀನಿ? ಅತ್ತೆ, ಮಾವಯ್ಯ ಬಂದಿದ್ದಾರಲ್ಲ, ಇನ್ನೂ ಹಾಗೆ ಕೋಪ ಯಾಕೆ ಮಾಡ್ಕೋತೀರಾ? ಹೋಗಿ ಹೋಗಿ ಮಾವಯ್ಯಂಗೆ ಏನ್ ಬೇಕೋ ನೋಡಿ. ಅದು ಸೊಸೆ ಅಂದ್ರೆ ಹಾಗಿರ್ಬೇಕು. ನೀನ್ ಇನ್ನೂ ಹಾಗೆ ಸಿಡಿ ಮುಖ ಹಾಕೊಂಡ್ರೆ ಹೇಗೆ? ಹೋಗು, ಹೋಗಿ ಬಿಸಿಯಾಗಿ ಊಟ ಬಡಿಸು. ಹಾಗೆ ಪ್ರಸಾದನ್ನು ಕರೆದುಕೊಂಡು ಹೋಗಿ ಊಟ ಬಡಿಸುತ್ತಾಳೆ ಶಾರದಾ. ಮತ್ತೊಂದು ಕಡೆ Anamika ತನ್ನ ಗಂಡ ರಮೇಶನ ಬಗ್ಗೆ ಆಲೋಚಿಸುತ್ತಾ ಇರ್ತಾಳೆ. ಅದನ್ನು ಗಮನಿಸಿದ ಶಾರದಾ, ಮಗನ್ ಬಗ್ಗೆ ಆಲೋಚಿಸ್ತಾ ಇದೀಯ Anamika? ಈ ಸಲ ಖಚಿತವಾಗಿ ಅವನಿಗೆ ಒಳ್ಳೆ ಕೆಲಸ ಸಿಕ್ಕುತ್ತೆ, ನನಗೆ ನಂಬಿಕೆ ಇದೆ. ಅವನು ವ್ಯಾಪಾರ ಮಾಡ್ತೀನಿ ಅಂದ್ರೆ ನಾನೇ ಒಪ್ಕೊಂಡಿಲ್ಲ, ಖಚಿತವಾಗಿ ಕೆಲಸ ಮಾಡು ಅಂತ ಹೇಳ್ದೆ. ಪಟ್ಟಣದಲ್ಲಿ ಕೆಲಸ ಸಿಕ್ಕಿದೆ ಅಂತ ನನ್ ಮಗ ಬಂದು ಹೇಳ್ತಾನೆ ಬಿಡು. ಒಂದ್ ವೇಳೆ ಪಟ್ಟಣದಲ್ಲಿ ಕೆಲ್ಸ ಬಂದ್ರೆ ಅವರಲ್ಲಿ ನಾನಿಲ್ಲಿ ಇರ್ಬೇಕು ಅಂದ್ರೇನೆ ಸ್ವಲ್ಪ ದುಃಖವೆನ್ಸುತ್ತೆ ಅತ್ತೆ. ಅದೇನಮ್ಮ Anamika, ನಿಮ್ಮನ್ ಹಾಗೆ ಹೇಗೆ ಬೇರೆ ಮಾಡ್ತೀವಿ? ನಿನ್ ಗಂಡಂಗೆ ಕೆಲ್ಸ ಬಂದ್ರೆ ನೀನು ಕೂಡ ಅವನ್ ಜೊತೆ ಹೋಗ್ಲೇಬೇಕಲ್ವಾ? ನಿಮ್ಮ ಅತ್ತೆ ನಿನ್ನ ಇಲ್ಲಿ ಬೇಕು ಅಂದ್ರೂ ಇಡೋದಿಲ್ಲ. ನೀನು ಅವನು ಸೇರಿ ಪಟ್ಟಣದಲ್ಲಿ ಹಾಯಾಗಿ ಸಂಸಾರ ಮಾಡಿ, ನಾವು ಕೂಡ ಅವಾಗ ಅವಾಗ ನಿಮ್ಗಾಗಿ ಪಟ್ಟಣಕ್ಕೆ ಬಂದು ನೋಡ್ತಾ ಇರ್ತೀವಿ. ಆಹಾ, ಎಷ್ಟು ಮುಂದಾಲೋಚನೆ, ಒಳ್ಳೆ ಪ್ರಣಾಳಿಕೆ ಹಾಕೊಂಡಿದ್ಯಾ ಅಲ್ವಾ? ಮತ್ತೆ ಪ್ರಸಾದ್ ಅಂದ್ರೆ ಏನ್ ಅಂದ್ಕೊಂಡಿದ್ಯಾ ಎಂದು ಹುಷಾರಾಗಿ ತಿನ್ನೋದಕ್ಕೆ ಶುರು ಮಾಡುತ್ತಾನೆ ಪ್ರಸಾದ್. ಇನ್ನು ಅನಾಮಿಕಂಗೆ ಇದ್ದಕ್ಕಿದ್ದ ಹಾಗೆ ಏನೋ ನೆನಪಿಗೆ ಬರುತ್ತೆ. ಅಂದಾಗೆ ಅತ್ತೆ, ಅವ್ರಿಗೆ ಒಳ್ಳೆ ಕೆಲ್ಸ ಬೇಕು ಅಂತ ಹರಕೆ ಹೊತ್ತಿದ್ದೀನಿ, ನಾಳೆ ಗುಡಿಗೆ ಹೋಗ್ ಬರೋಣವಾ ಏನೋ? ತಪ್ಪದೆ ಹೋಗೋಣಮ್ಮ.
ನಾನು ಕೂಡ ಬರ್ತೀನಿ. ನಾಳೆ ಸಕ್ಕರೆ ಪೊಂಗಲ್ ಕೊಡ್ತಾರಲ್ಲ, ಅದು ನಂಗೆ ತುಂಬಾ ಇಷ್ಟ ಎಂದು ಪ್ರಸಾದ್ ಅನ್ನುವ ಹೊತ್ತಿಗೆ ಶಾರದಾ ಕೋಪದಿಂದ ನೋಡುತ್ತಾಳೆ. ಅವರಿಬ್ಬರನ್ನು ನೋಡಿ Anamika ನಗುತ್ತಾಳೆ. ಇನ್ನು ಮಾರನೇ ದಿನ ಬೆಳಿಗ್ಗೆ Anamika ಗುಡಿಗೆ ಹೋಗೋದಕ್ಕೆ ತಯಾರಾಗಿ ಕುತ್ಕೋತಾಳೆ. ಅಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ರಮೇಶ್ನನ್ನು ನೋಡಿ Anamika ಬಹಳ ಸಂತೋಷಿಸುತ್ತಾಳೆ. ಏನು ಅಂದ್ರೆ ಚೆನ್ನಾಗಿದ್ದೀರಾ? ಹಾಗೆ ಸಣ್ಣಗಾಗಿದ್ದೀರಲ್ರಿ, ಸರಿಯಾಗಿ ತಿಂತಾ ಇಲ್ವಾ? ಅತ್ತೆ ಯಾರು ಬಂದಿದ್ದಾರೆ ನೋಡಿ. Anamika ಮಾತನ್ನು ಕೇಳಿದ ಶಾರದಾ ಪ್ರಸಾದರು ಅಲ್ಲಿಗೆ ಬಂದು ನೋಡುತ್ತಾರೆ. ರಮೇಶ್ ಮೌನವಾಗಿರುವುದು ಗಮನಿಸುತ್ತಾರೆ. ಏನು ಬಾಡಿ ಹೋದ ಮಸಾಲೆ ದೋಸೆ ಹಾಗೆ ಹಾಗೆ ಮುಖ ಇಟ್ಟಿದ್ಯಾ? ಹೋದ ಕೆಲ್ಸ ಆಯ್ತಾ ಇಲ್ವಾ? ಕೆಲ್ಸ ಸಿಕ್ಕಾಗ ಇಲ್ವಾ? ಯಾಕೆ ರೀ ಹಾಗಿದ್ದೀರಾ? ಏನೋ ಕಳ್ಕೊಂಡವ್ರ ಹಾಗಿದ್ದೀರಾ, ಏನಾಯ್ತು? ಏನಾಗುತ್ತೆ, ಕೆಲ್ಸ ಬಂದಿಲ್ಲ. ಆ ಕೆಲ್ಸಕ್ಕೆ ನಾನು ಸರಿ ಹೋಗೋದಿಲ್ಲ. ಆದ್ರೂ ನನ್ಗಿಷ್ಟ ಇಲ್ಲ ಅಂತ ಹೇಳ್ತಿದ್ರು, ನೀವ್ಯಾಕೆ ನನ್ಗೆ ಕೆಲ್ಸ ಮಾಡು ಅಂತ ಇದ್ದೀರೋ ನನ್ಗೆ ಅರ್ಥವಾಗ್ತಿಲ್ಲ. ನನಗೆ ಇಷ್ಟ ಬಂದ ಹಾಗೆ ನಾನು ಬದುಕಬಾರ್ದಾ? ಒಂದು ಮದುವೆ ಆದ ವ್ಯಕ್ತಿ ಮನೆಯಲ್ಲಿ ಹೇಳಿದ್ದನ್ನೇ ಕೇಳ್ಬೇಕಾ? ಅವನಿಗೆ ಸ್ವೇಚ್ಛೆ ಇರೋದಿಲ್ವಾ? ಕೆಲ್ಸ ಮಾಡೋದೇ ನನ್ ಕೆಲ್ಸನಾ? ಅಂದ್ರೆ ಏನ್ ಮಾಡ್ತೀಯಾ? ಕೆಲ್ಸ ಮಾಡೋದಿಲ್ಲ, ವ್ಯಾಪಾರ ಮಾಡ್ತೀನಿ ಅಂತೀಯಾ? ನಾನು ಎಷ್ಟು ಸಲ ಹೇಳಿದ್ರು ನಾನು ಮಾತ್ರ ನಾನು ಒಪ್ಕೊಳ್ಳೋದಿಲ್ಲ. ಇಲ್ ನೋಡು, ನಿಮ್ಮಪ್ಪ ಇದ್ದಾರೆ ನೋಡು, ಏನಕ್ಕೂ ಕೆಲ್ಸಕ್ಕೆ ಬಾರದೆ ಮನೇಲಿದ್ದಾರೆ. ಅವರು ಕೂಡ ಒಂದ್ಸಲ ವ್ಯಾಪಾರ ವ್ಯಾಪಾರ ಅಂತ ಪಟ್ ಹಿಡಿದ್ರು. ಆ ನಂತರ ತನ್ನ ಸ್ನೇಹಿತರ ಜೊತೆ ಸೇರಿ ವ್ಯಾಪಾರ ಕೂಡ ಶುರು ಮಾಡಿದ್ರು. ಆದ್ರೆ ಅವ್ರ ವ್ಯಾಪಾರ ಅಂತ ನಡೀತಾ ಇಲ್ವಲ್ಲ, ಫಲಿತವಾಗಿ ನಷ್ಟವಾಯ್ತು. ಇನ್ನು ಆನಂತರ ನಿಮ್ಮಪ್ಪ ಈ ಮನೆಗೆ ಪರಿಮಿತವಾಗಿದ್ದಾರೆ, ಯಾಕೂ ಕೆಲ್ಸಕ್ಕೆ ಬರ್ದವರಾಗಿದ್ದಾರೆ. ಅಪ್ಪಂಗೆ ಹಾಗೆ ನಡೀತು ಅಂತ ನಾನು ಕೂಡ ಹಾಗೆ ಆಗ್ತೀನಿ ಅಂತ ಯಾಕೆ ಅಂದ್ಕೋತೀಯಮ್ಮ? ನನ್ಗೂ ಅಂತ ಒಂದು ವ್ಯಕ್ತಿತ್ವವಿದೆ. ನಾನು ವ್ಯಾಪಾರ ಮಾಡಿ ಸಾಧಿಸಬಲ್ಲೆ ಅನ್ನುವ ನಂಬಿಕೆ ನನ್ನಲ್ಲಿದೆ. ತಾಯಿ ಮಾತನ್ ಕೇಳಿದ್ರೆ ಚೆನ್ನಾಗಾಗ್ತೀಯ, ಇಲ್ಲ ಅಂದ್ರೆ ನಿನ್ ಕರ್ಮ ಎಂದು ಶಾರದ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದ ಹೋದ ನಂತರ ರಮೇಶ್ ತನ್ನ ರೂಮಿಗೆ ಹೊರಟು ಹೋಗುತ್ತಾನೆ. ಆಗಲೇ ಮಿಂಚು ಗುಡುಗಿನಿಂದ ಸೇರಿದ ಮಳೆ ಬರುತ್ತದೆ. ರಾತ್ರಿ ಎಲ್ಲ ಬೀಳ್ತಾನೆ ಇರುತ್ತೆ. ಮಾರನೇ ದಿನ ಬೆಳಿಗ್ಗೆ ಕೂಡ ಮಳೆ ಬೀಳುತ್ತಲೇ ಇದ್ದುದರಿಂದ, ಏನೇ ಈ ಮಳೆ ಈಗ ನಿಲ್ಲುವ ಲಕ್ಷಣವೇನೂ ಇಲ್ಲ. ಊರಲ್ಲಿ ಈಗಾಗ್ಲೇ ಬೇಕಾದಷ್ಟು ಮನೆ ಮುಳುಗೋಗಿದೆ ಅಂತೆ. ನೋಡಿದ್ರೆ ನಮ್ಮನೆ ಕೂಡ ಹಾಗೆ ಆಗುತ್ತೆ ಏನೋ. ಆ ಅಪಶಕನದ ಮಾತೇನು ರೀ? ಸಾಯಂಕಾಲದ ಹೊತ್ತಿಗೆ ಮಳೆಯ ಜಾಡ ಇರಲ್ಲ, ನೀವು ನೋಡ್ತಾ ಇರಿ. ಒಂದ್ ಕಡೆ ಹೊಲ ಕೂಡ ನಾಶವಾಗಿದೆ ಅಂತೆ. ನಮ್ ಹೊಲ ಹೇಗಿದೆಯೋ ಏನೋ. ಅಪ್ಪ, ಒಂದ್ಸಲ ನಾನು ಹೋಗಿ ನಮ್ ಹೊಲನ ನೋಡ್ಕೊಂಡ್ ಬರ್ತೀನಿ. ಏನೂ ಅಗತ್ಯವಿಲ್ಲ, ಮನೇಲಿದ್ರೆ ಸಾಕು. ಏನಮ್ಮ ನೀನು ಹೀಗೆ ನೀನು ಕೋಪದಿಂದ ಇರ್ತೀಯಾ? ನನ್ ಬಗ್ಗೆ ಆಲೋಚಿಸೋದಕ್ಕಾದ್ರೆ ನನ್ ಮೇಲೆ ಕೋಪ ಪ್ರದರ್ಶಿಸ್ತೀಯ ನೀನು. ನಾನು ಕೋಪದಿಂದ ಹೇಳ್ತಾ ಇಲ್ಲ. ನಮ್ಮ ಹೊಲದ ಹತ್ರ ಸ್ವಲ್ಪ ದೂರದಲ್ಲಿ ಗುಹೆ ಇದೆ. ಅಪ್ಪಿತಪ್ಪಿ ಅಲ್ಲಿಗೆ ಹೋದ್ರೆ ಪರಿಸ್ಥಿತಿ ಏನೋ, ಸಹಾಯ ಮಾಡೋರು ಕೂಡ ಇರೋದಿಲ್ಲ. ಅಬ್ಬಾ, ಇನ್ನು ಸಾಕಮ್ಮ, ನಾನ್ ಏನ್ ಮಾಡ್ಬೇಕು ಅಂತಿದ್ಯಾ? ಏನೋ ಒಂದು ಅಡ್ಡ ಹೇಳ್ತಾನೆ ಇರ್ತೀಯ. ಇನ್ನು ನಾನು ಯಾರ ಮಾತನ್ನು ಕೇಳೋದಿಲ್ಲ. ಸ್ವಯಂ ಆಗಿ ನಾನೇ ಹೋಗ್ತೀನಿ, ಈಗ್ಲೇ ಹೋಗ್ತೀನಿ. ನಮ್ಮ ಹೊಲ ಹೇಗಿದೆಯೋ ನೋಡ್ಕೊಂಡ್ ಬರ್ತೀನಿ ಎಂದು ರಮೇಶ್ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ತನ್ನ ಮಗನ ಬಗ್ಗೆ ಆಲೋಚಿಸುತ್ತ ಶಾರದಾ ಗಾಬರಿ ಆಗ್ತಾ ಇರ್ತಾಳೆ.
ಅಮ್ಮ Anamika, ನೀನು ಕೂಡ ಅವನ ಜೊತೆ ಹೋಗು, ಅವನೊಬ್ಬನೇ ಕಳ್ಸೋದು ನನ್ಗಿಷ್ಟವಿಲ್ಲ. ಹಾಗೆ ಅತ್ತೆ ಎಂದು Anamika ಕೂಡ ರಮೇಶನ ಜೊತೆ ಹೋಗುತ್ತಾಳೆ. ಹಾಗೆ ಇಬ್ಬರು ಪ್ರವಾಹದ ನೀರಿನಲ್ಲಿ ತಮ್ಮ ಹೊಲಕ್ಕೆ ಹೊರಡುತ್ತಾರೆ. ಅಲ್ಲಿ ಪ್ರವಾಹದಲ್ಲಿ ಮುಳುಗಿ ಹೋದ ಬೆಳೆಯ ಹೊಲವನ್ನು ನೋಡುತ್ತಾರೆ. ಇನ್ನು ಆಗಲೇ ನೆರೆಯ ಪ್ರವಾಹ ಸ್ವಲ್ಪ ಹೆಚ್ಚಾಗುತ್ತದೆ. ಆ ಪ್ರವಾಹದಲ್ಲಿ Anamika ರಮೇಶರು ಕೊಚ್ಕೊಂಡು ಹೋಗುವ ಪರಿಸ್ಥಿತಿ ಬರುತ್ತೆ. Anamika ಜಾಗ್ರತೆ, ನನ್ ಕೈ ಹಿಡ್ಕೋ, ಜಾಗೃತಿಯಾಗಿ ಹಿಡ್ಕೋ. ಏನು ಅಂದ್ರೆ ನೀವು ನನ್ ಕೈನ ಬಿಡ್ಬಿಡಿ, ಇಲ್ಲ ಅಂದ್ರೆ ನಾನು ಈ ನೆರೆಯಲ್ಲಿ ಕೊಚ್ಕೊಂಡು ಹೋಗ್ತೀನಿ, ಗಟ್ಟಿಯಾಗಿ ಹಿಡ್ಕೊಳ್ರಿ ಎಂದು Anamika ಅರಚುತ್ತಾ ಇರುತ್ತಾಳೆ. ನೆರೆಯ ಪ್ರವಾಹದಲ್ಲಿ Anamika ರಮೇಶರ ಹಾಗೆ ಕೊಚ್ಕೊಂಡು ಹೋಗ್ತಾ ಗುಹೆಯ ಕಡೆಗೆ ಸೇರ್ಕೋತಾರೆ. ಅಲ್ಲಿಯವರೆಗೂ ಬೆಟ್ಟದ ಕೆಳಗಿರುವ ಗುಹೆಯನ್ನು ನೋಡದೇ ಇರುವ Anamika ಆ ಗುಹೆಯನ್ನು ನೋಡಿ ಭಯಪಟ್ಟು ಹೋಗುತ್ತಾಳೆ. ಏನು ಅಂದ್ರೆ ನಾವ್ ಇಲ್ಲಿಗೆ ಯಾಕೆ ಬಂದ್ವಿರಿ, ತಕ್ಷಣ ಹೊರಟು ಹೋಗೋಣ. ಅತ್ತೆ ನನ್ಗೆ ಆಲ್ರೆಡಿ ಹೇಳಿದ್ದಾರೆ ಇಲ್ಲಿ ದೆವ್ವ ಇದೆ ಅಂತಲ್ಲ, ಇಲ್ಲಿಗೆ ಬರೋದಕ್ಕೆ ತುಂಬಾ ಜನ ಭಯ ಪಡ್ತಾರಲ್ಲ. ನಿಲ್ಲು ನಿಲ್ಲು, ಹಾಗೆ ಆವೇಶ ಪಟ್ರೆ ಹೇಗೆ? ಈ ಬೆಟ್ಟದ ಕೆಳಗಿರುವ ಗುಹೆ ಬಹಳ ವರ್ಷಗಳ ಹಿಂದಿಂದು ಅಂತ ನಂಗೆ ಗೊತ್ತು, ಆದ್ರೆ ಇದುವರೆಗೂ ನಾನು ಬಂದೇ ಇಲ್ಲ. ಈ ಪ್ರವಾಹದಿಂದ ನಾವಿಲ್ಲಿಗೆ ಬಂದ್ವಿ, ಸ್ವಲ್ಪ ಹೊತ್ತು ಇರೋಣ. ಅಮ್ಮೋ ನಾನಿರೋದಿಲ್ಲ, ತಕ್ಷಣ ಇಲ್ಲಿಂದ ಹೊರಟೋಗ್ಬೇಕು, ಇಲ್ಲಾಂದ್ರೆ ಪ್ರಾಣಕ್ಕೆ ಪ್ರಮಾದ, ನನ್ಗೆ ಅಳಿಸ್ಬೇಡಿ, ಹೊರಟೋಗೋಣ ಬನ್ನಿ. ಹಬ್ಬ ಹೋಗೋಣ ಹೊರತು ಸ್ವಲ್ಪ ಮಳೆಯಾದ್ರೂ ಕಡಿಮೆ ಆಗ್ಲಿ. ನೀರಿನ ಪ್ರವಾಹ ಹೇಗಿದೆ? ಉದ್ಧೃತವಾಗಿ ಹರಿತಾ ಇದೆ, ಸ್ವಲ್ಪ ಆ ಪ್ರವಾಹ ತಗ್ಗೋದಕ್ಕೆ ಬಿಡು. ಇಲ್ಲ, ನನ್ಗೆ ಇಲ್ಲಿದ್ದ ತುಂಬಾ ಭಯವಾಗ್ತಾ ಇದೆ, ಈಗ್ಲೇ ಹೊರಟೋಗ್ಬೇಕು, ತಕ್ಷಣ ಹೊರಟೋಗೋಣ ರೀ ಎಂದು Anamika ಭಯಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಆಗಲೇ ರಮೇಶ್ ಆ ಗುಹೆ ಎಲ್ಲವನ್ನು ನೋಡುತ್ತಾನೆ. ಅಷ್ಟು ಕತ್ತಲಲ್ಲಿ ಕೂಡ ಒಂದು ಕಡೆಯಿಂದ ಏನೋ ಕಾಂತಿ ಬರ್ತಾ ಇರುವುದು ಗಮನಿಸುತ್ತಾನೆ ರಮೇಶ್. ನೋಡಿದ್ಯಾ, ಆ ಕಡೆ ಏನೋ ಇದ್ದ ಹಾಗಿದೆ, ಆ ಕಾಂತಿ ನೋಡು, ಅಲ್ಲಿ ಯಾರಾದ್ರೂ ಇದ್ದಾರೆ ಏನೋ, ಒಂದ್ಸಲ ನೋಡಿ ಬರೋಣ ಬಾ. ಅಮ್ಮ ನಾನ್ ಬರಲ್ಲ, ನೀವೇ ಹೋಗಿ, ಬೇಕು ಅಂದ್ರೆ ನಾನು ಇಲ್ಲಿ ಕಾವಲಾಗಿರ್ತೀನಿ, ನೀವು ಬೇಗ ಬಂದ್ಬಿಡಿ, ಇಲ್ಲಾಂದ್ರೆ ನಾನೊಂದು ಕ್ಷಣ ಕೂಡ ಇರೋದಿಲ್ಲ ಎಂದು Anamika ಹೇಳಿದ್ದರಿಂದ ಇನ್ನು ಧೈರ್ಯವಾಗಿ ರಮೇಶ ಗುಹೆಯೊಳಗೆ ಹೋಗುತ್ತಾನೆ. ಹಾಗೆ ಹೋದ ನಂತರ ರಮೇಶನಿಗೆ ಅನುಮಾನವಾಗಿ ಒಂದು ವಸ್ತು ಕಾಣಿಸುತ್ತದೆ. ಅಲ್ಲಿ ಆ ವಸ್ತುವನ್ನು ತೆಗೆದುಕೊಂಡು ನೋಡಿದರೆ ಅದು ಒಂದು ಬಂಗಾರದ ನಾಣ್ಯ ಎಂದು ತಿಳಿಯುತ್ತದೆ. ಇಷ್ಟರಲ್ಲಿ ಹೊರಗಿನಿಂದ Anamika ಅರಚಾಟ ಹೆಚ್ಚಾಗುತ್ತೆ. ಇದರಿಂದ ತಕ್ಷಣ Anamika ಳ ಹತ್ರಕ್ಕೆ ಹೋಗ್ತಾನೆ ರಮೇಶ್. ಏನು ಅಂದ್ರೆ ಬೇಗ ಬಂದ್ಬಿಡಿ, ಬೇಗ, ತಕ್ಷಣ ನಾವ್ ಇಲ್ಲಿಂದ ಹೊರಟೋಗ್ಬೇಕು, ನನ್ಗೇನೇನೋ ಶಬ್ದ ಬರ್ತಾ ಇದೆ ರೀ. ಅಬ್ಬಬ್ಬಾ ಬಂದೆ ಅಲ್ಲ, ಇನ್ನು ಅರ್ಚೋದು ನಿಲ್ಸು. ಇನ್ನು Anamika ಏನೋ ಆಲೋಚಿಸದೆ ರಮೇಶನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಅಲ್ಲಿಂದ. ಭಯದಿಂದ ನೆರೆಯ ನೀರನ್ನು ಕೂಡ ಲೆಕ್ಕಿಸದೆ ರಮೇಶನ ಕೈ ಹಿಡ್ಕೊಂಡು ಎಳ್ಕೊಂಡು ಮನೆಗೆ ಹೋಗುತ್ತಾಳೆ. ಅವರಿಬ್ಬರನ್ನು ನೋಡಿದ ಅತ್ತೆ ಶಾರದಾ, ಅಯ್ಯೋ ಮಗನೇ, ನಮ್ ಮನೆ ಕೂಡ ಪ್ರವಾಹದ ನೀರಿಗೆ ಮುಳುಗೋಗಿದೆ ಕಣೋ, ಬೇಗ ಹೊರಗೋಗೋಣ ಬಾರೋ. ಎಲ್ಲಿಗಮ್ಮ ಈಗಿಂದಲೇ ಈಗ ಅಂತ ಎಲ್ಲಿಗೆ ಹೋಗೋಣ ಹೇಳು? ಅರೆ ರಮೇಶು, ಅಲ್ಲಿ ನೋಡಿದ್ಯಾ, ಊರೆಲ್ಲ ನದಿಯಾಗಿ ಹೋಗಿದೆ, ಈಗಾಗ್ಲೇ ಬೇಕಾದಷ್ಟು ಮನೆ ಕೊಚ್ಕೊಂಡು ಹೋಗಿದೆ, ಇನ್ನು ಇಲ್ಲೇ ಇದ್ರೆ ನಮ್ ಪ್ರಾಣ ಕೂಡ ಹೋಗುತ್ತೆ ಏನೋ ಕಣೋ. ಹಾಗೆ ಪ್ರಸಾದ್ ಶಾರದರು ಗಾಬರಿಯಾಗುತ್ತಾ ಇದ್ದಾರೆ. Anamika ಗೆ ಒಂದು ಆಲೋಚನೆ ಬರುತ್ತೆ. ನಾವು ಹೋಗೋದಕ್ಕೆ ಒಂದು ಜಾಗವಿದೆ, ಈ ಪರಿಸ್ಥಿತಿಯಲ್ಲಿ ನಾವು ಅಲ್ಲಿಗೆ ಹೋಗೋದೇ ಒಳ್ಳೇದು.
ಎಲ್ಲಿಗೆ Anamika? ಆ ಗುಹೆಯೊಳಗೆ ರೀ. Anamika ಹಾಗೆ ಹೇಳಿದ್ದರಿಂದ ಎಲ್ಲರೂ ಶಾಕ್ ಆಗುತ್ತಾರೆ. ಇನ್ನು ತಕ್ಷಣ ರಮೇಶ್ ಕೂಡ ಒಪ್ಕೋತಾನೆ. ನೆರೆಯ ಪ್ರವಾಹ ಮತ್ತಷ್ಟು ಹೆಚ್ಚಾಗುತ್ತದೆ. ಏನೂ ಆಲೋಚಿಸದೆ ರಮೇಶ್ ಅನಾಮಿಕರ ಜೊತೆ ಶಾರದಾ ಪ್ರಸಾದರು ಎಲ್ಲರೂ ಸೇರಿ ಗುಹೆಯೊಳಗೆ ಹೋಗೋದಕ್ಕೆ ಶುರು ಮಾಡುತ್ತಾರೆ. ಊರಿನ ಜನರನ್ನು ಕೂಡ ತಮ್ಮ ಹಿಂದೆ ಕರ್ಕೊಂಡು ಹೋಗ್ತಾಳೆ Anamika. ಎಲ್ಲರೂ ಆ ಗುಹೆಯೊಳಗೆ ಸೇರಿಕೊಳ್ತಾರೆ. ಸ್ವಲ್ಪ ಹೊತ್ತಿಗೆ ಮಿಂಚು ಶಬ್ದ ಇನ್ನೂ ಹೆಚ್ಚಾಗುತ್ತದೆ. ಪ್ರವಾಹದ ನೀರು ವೇಗವಾಗಿ ಬಂದು ಆ ಬೆಟ್ಟವನ್ನು ಹೊಡಿತಾ ಇರುತ್ತೆ. ಇಷ್ಟರಲ್ಲಿ ಒಂದೇ ಸಲಕ್ಕೆ ಗುಹೆ ಮೇಲಿನಿಂದ ಬಂಗಾರದ ನಿಧಿ ಅವರ ಮಧ್ಯೆ ಬೀಳುತ್ತೆ. ಬಂಗಾರದ ನಾಣ್ಯಗಳು, ವಜ್ರಗಳನ್ನು ನೋಡಿ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ನಾನು ಊಹಿಸಿದ್ದೆ ನಿಜವಾಯ್ತು. ಈ ಗುಹೆಯಲ್ಲಿ ಬಂಗಾರವಂತೂ ಇದೆ. ಇನ್ನು ಇವೆಲ್ಲ ನಮಗೆ ಸ್ವಂತ, ಎಲ್ರು ತಗೊಳ್ಳಿ. ನಿಲ್ಲಿ, ಎಲ್ರು ಸೇರಿ ಒಗ್ಗಟ್ಟಾಗಿ ನಿಧಿನ ಹಂಚ್ಕೊಳ್ಳೋಣ. ಅದು ನ್ಯಾಯ ಅಂದ್ರೆ. ನನ್ ಸೊಸೆ ಯಾವಾಗ್ಲೂ ಸರಿಯಾಗೇ ಹೇಳ್ತಾಳೆ. ಹಾಗೆ Anamika ಆ ನಿಧಿಯನ್ನು ಊರಿನ ಜನರೆಲ್ಲರಿಗೂ ಹಂಚುತ್ತಾಳೆ. ಎರಡು ದಿನಗಳು ಆ ಗುಹೆಯಲ್ಲಿ ಇದ್ದ ನಂತರ ಪ್ರವಾಹದ ನೀರು ಕಡಿಮೆ ಆಗುತ್ತದೆ, ಮಳೆ ನಿಲ್ಲುತ್ತೆ. ಇನ್ನು ತಮಗೆ ಸಿಕ್ಕ ನಿಧಿ ಖಜಾನೆಯನ್ನು ಮಾರಿ ಬಂದ ದುಡ್ಡಿನಿಂದ ಊರಿನ ಜನರೆಲ್ಲ ಮತ್ತೆ ತಮ್ಮ ಜಾಗದಲ್ಲಿ ಹೊಸ ಮನೆ ಕಟ್ಕೋತಾರೆ. ಆಪತ್ತಿನಲ್ಲಿ ಆಸರಿಯಾಗಿ ನಿಂತು ತಮಗೆ ಧೈರ್ಯ ಹೇಳಿದ Anamika ರಮೇಶರಿಗೆ ಊರಿನವರು ಧನ್ಯವಾದ ಹೇಳುತ್ತಾರೆ. ಅಮ್ಮ, ಇನ್ನು ನನ್ನ ವ್ಯಾಪಾರಕ್ಕೆ ನೀನು ದುಡ್ಡು ಕೊಡಬೇಕಾದ ಅಗತ್ಯವಿಲ್ಲ. ಆ ಹಾಳು ಬಿದ್ದ ಗುಹೆ ನನಗೆ ದುಡ್ಡು ಕೊಡುತ್ತೆ. ಇನ್ನು ಶುರು ಮಾಡ್ತೀನಿ ನೋಡಮ್ಮ ನನ್ನ ವ್ಯಾಪಾರ. ಹಾಗೆ ಕಣೋ, ನೀನ್ ಇಷ್ಟ ಬಂದ ಹಾಗೆ ಮಾಡ್ಕೋ. ಇನ್ನು ನಾವು ಏನು ಮಾಡಿದ್ರು ಬರುವ ಆಪತ್ತನ್ನ ಮೊದಲೇ ಊಹಿಸ್ಬೇಕು, ಅದಕ್ಕೆ ತಕ್ಕ ಹಾಗೆ ಏರ್ಪಾಟು ಮಾಡ್ಕೋಬೇಕು. ಆಗಲೇ ನಾವು ಮುಂದಕ್ಕೆ ಹೋಗಬಲ್ಲೆವು. ಅದು ನನ್ ಸೊಸೆ ಅಂದ್ರೆ. ನನ್ ಸೊಸೆ ಏನು ಮಾಡಿದ್ರು ಏನ್ ಹೇಳಿದ್ರು ಚೆನ್ನಾಗೇ ಇರುತ್ತೆ. ಹಾಗೆ ರಮೇಶ್ ವ್ಯಾಪಾರವನ್ನು ನೋಡಿಕೊಂಡು Anamika ಶಾರದಾ ಪ್ರಸಾದರು ಯಾವ ಕಷ್ಟವೂ ಇಲ್ಲದ ಹಾಗೆ ಹಾಯಾಗಿ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. Anamika ಮಳೆಯಲ್ಲಿ ಬಿಸಿ ಬಿಸಿ ಪಾನಿಪುರಿ ಮಾರ್ತಾ ಇರ್ತಾಳೆ. ಅವಳಿಗೆ ಸಹಾಯವಾಗಿ ಅವಳ ಮಕ್ಕಳು ನವ್ಯ, ಭವ್ಯ, ಹರೀಶ್ ಸಹಾಯ ಮಾಡ್ತಾ ಇರ್ತಾರೆ. ಹಾಗಿರುವಾಗ ಅಲ್ಲಿಗೆ ಬಂದ ಶಾಂತಿ ಅನ್ನುವ ಹುಡುಗಿ ಕೊಡೆ ಹಾಕಿಕೊಂಡು ಬಂದು ಪಾನಿಪುರಿ ತಿನ್ನುತ್ತಾ ಮಕ್ಕಳನ್ನು ನೋಡಿ, ಇವ್ರು ನಿಮ್ಮ ಮಕ್ಕಳೇನ್ರಿ? ಹೌದು ರೀ, ನಮ್ಮ ಮಕ್ಕಳೇ. ಇವ್ರು ಸ್ಕೂಲ್ಗೆ ಹೋಗಿ ಓದ್ಕೋತಾ ಇಲ್ವಾ? ಸದ್ಯಕ್ಕಂತೂ ಇಲ್ಲ, ಯಾವ್ದಾದ್ರೂ ಸರ್ಕಾರಿ ಸ್ಕೂಲಲ್ಲಿ ಹಾಕೋಣ ಅಂತಂದ್ರೆ ಯಾವ್ದು ಹತ್ರವಿಲ್ಲ. ಅದಕ್ಕೆ ಇವರು ನನ್ ಜೊತೆನೆ ಸೇರಿ ಕೆಲಸ ಮಾಡ್ತಾ ಇದ್ದಾರೆ. ಚೈಲ್ಡ್ ಲೇಬರ್ ಕಾನೂನಿನ ಪ್ರಕಾರ ಅಪರಾಧ, ಆ ವಿಷಯ ನಿಮಗೆ ಗೊತ್ತಿಲ್ವಾ? ಅಯ್ಯೋ, ಅವ್ರನ್ನೇನು ಕಷ್ಟ ಕೊಡ್ತಾ ಇಲ್ಲ ರೀ, ಬಂದವರಿಗೆ ಪಾನಿಪುರಿ ಕೊಟ್ಟು ದುಡ್ಡು ತಗೋತಾ ಇರ್ತಾರೆ ಅಷ್ಟೇ. ನಿನ್ ಗಂಡ ಏನ್ ಮಾಡ್ತಾ ಇರ್ತಾರೆ? ಅವರು ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ ರೀ, ಅದಕ್ಕೆ ನಾನೀಗ ಕುಟುಂಬನ ಕಳೀತಾ ಇದ್ದೀನಿ. ನನ್ಗೆ ಮಕ್ಕಳು ಇಲ್ಲ, ನಿಮ್ ಮೂವರು ಮಕ್ಕಳು ತುಂಬಾ ಅಂದವಾಗಿದ್ದಾರೆ. ನಿಮ್ಗಿಬ್ಬರು ಹೆಣ್ಮಕ್ಳಿದ್ದಾರಲ್ಲ, ಅವರಲ್ಲಿ ಒಂದು ಹೆಣ್ಮಗುನ ನಂಗೆ ದತ್ತ ಕೊಡ್ತೀರಾ? ಆ ಮಾತು ಕೇಳುತ್ತಲೇ Anamika ಒಂದು ಕ್ಷಣ ಕೂಡ ಆಲೋಚಿಸದೆ, ಒಂದು ಮಗು ಅಂತೂ ಕೊಡಲ್ಲ ರೀ, ಮೂರು ಮಕ್ಕಳನ್ನು ತಕೊಂಡೋಗಿ. ನಿಮಗೆ ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿದ್ಯಾ?
ನಮ್ಮದು ಬಹಳ ದುಡ್ಡಿರುವ ಕುಟುಂಬ, ಮಕ್ಕಳನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ. ಅಂದ್ರೆ ಮೂವರನ್ನು ಕರ್ಕೊಂಡು ಹೋಗಿ. ನಿಜವಾಗಿನಾ? ಮತ್ತೆ ನಿಮ್ಮ ಮಕ್ಕಳು ನಿಮ್ಗೆ ಬೇಕು ಅಂತ ಹಠ ಮಾಡಿ ನೀವು ಬಂದು ತಗೊಂಡು ಹೋಗಲ್ವಲ್ಲ? ಇಲ್ಲ, ಹಾಗೆ ಮಾಡಲ್ಲ. ಆದ್ರೆ ತಿಂಗಳಿಗೆ ಒಂದು ಸಲವಾದ್ರೂ ನೋಡೋದಕ್ಕೆ ಬರ್ತೀನಿ, ಅದು ಕೂಡ ನಿಮ್ಗೆ ಅಭ್ಯಂತರವಿಲ್ಲದಿದ್ರೆ. ಅದಕ್ಕೆ ಶಾಂತಿ ಸರಿ ಅನ್ನುತ್ತಾಳೆ. ಆಗಿಂದಾಗಲೇ ಶಾಂತಿ ತನ್ನ ಡ್ರೈವರ್ ಹತ್ತಿರ ದತ್ತಕ್ಕೆ ತೆಗೆದುಕೊಳ್ಳಬೇಕಾದ ಕಾನೂನಿನ ರೀತಿಯ ಪೇಪರ್ಗಳನ್ನೆಲ್ಲ ತರಿಸಿ ಅನಾಮಿಕಳ ಕೈಯಲ್ಲಿ ಸೈನ್ಗಳನ್ನು ಹಾಕಿಸಿಕೊಂಡು ಆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾಳೆ. Anamika ತನ್ನ ಮನಸ್ಸನ್ನು ಕಲ್ಲು ಮಾಡ್ಕೊಂಡು ಮನೆಗೆ ಹೋಗ್ತಾಳೆ. ಮನೆಯಲ್ಲಿರುವ ಅತ್ತೆ ಶಾರದಾ, ಏನಮ್ಮ Anamika, ಮಕ್ಕಳಲ್ಲಿ? ಅತ್ತೆ, ಮಕ್ಕಳನ್ನ ಶಾಂತಿ ಅನ್ನೋರಿಗೆ ದತ್ತ ಕೊಟ್ಟೆ. ತಿಂಗಳಿಗೆ ಒಂದು ಸಲ ಮಾತ್ರನೇ ಅಲ್ಲಿಗೆ ಹೋಗಿ ನಾವು ನಮ್ಮ ಮಕ್ಕಳನ್ನ ನೋಡೋದಕ್ಕೆ ಅವಕಾಶವಿದೆ. ಆ ಮಾತು ಕೇಳುತ್ತಲೇ ಶಾರದ ಬಹಳ ಆಶ್ಚರ್ಯದಿಂದ, ಏನಮ್ಮ ನೀನ್ ಹೇಳ್ತಾ ಇರೋದು ಎಂದು ಕೇಳುತ್ತಾಳೆ. ಹೌದು ಅತ್ತೆ, ನಾನ್ ಹೇಳೋದ್ ನಿಜನೇ. ಆ ಮಾತು ಕೇಳುತ್ತಲೇ ಶಾರದ ಅಳುತ್ತಾ, ಯಾಕೆ ಅಂತ ಕೆಲ್ಸ ಮಾಡ್ದೆ, ಮಕ್ಕಳನ್ನ ಯಾಕೆ ಕೊಟ್ಟೆ, ಅವ್ರು ಎಲ್ಲಿಗೆ ಹೋಗಿದ್ದಾರೆ ಎಂದು ಅಳುತ್ತಾ ಇರುವಾಗ ಒಳಗಡೆ ಇರುವ ಗಂಡ ರಮೇಶ್ ಹೊರಗೆ ಬಂದು ಏನ್ ನಡೀತು ಅಂತ ಕೇಳ್ತಾನೆ. ಶಾರದಾ ನಡೆದ ವಿಷಯ ಹೇಳುತ್ತಾಳೆ. ಆಗ ರಮೇಶ್ ಕೋಪದಿಂದ, ಯಾರನ್ ಕೇಳಿ ನೀನು ಮಕ್ಕಳನ್ನ ದತ್ತ ಕೊಟ್ಟೆ? ಮರ್ಯಾದೆಗೆ ಹೋಗಿ ಮಕ್ಕಳನ್ನ ಕರ್ಕೊಂಬಾ. ನಿಂಗೆ ಮಕ್ಕಳ ಬಗ್ಗೆ ಕೇಳುವ ಅರ್ಹತೆ ಇಲ್ಲ. ನೀನು ಕುಟುಂಬನ ಪೋಷಿಸ್ತಾ ಇಲ್ಲ. ನಾನು ಕುಟುಂಬನ ಪೋಷಿಸ್ತಾ ಇದ್ದೀನಿ. ಹಗಲು ಅನ್ನೋದೇ ರಾತ್ರಿ ಅನ್ನೋದೇ ಪಾನಿಪುರಿ ಮಾರ್ಕೊಂಡು ದುಡ್ಡು ಸಂಪಾದಿಸ್ತಾ ಇದ್ದೀನಿ. ನೀವು ಖಾಲಿಯಾಗಿ ಮನೇಲಿದ್ದೀರಾ. ನಿಮ್ಗೆ ಯಾವಾಗಲಾದ್ರೂ ಆ ಮಕ್ಕಳಿಗೆ ಹೊಟ್ಟೆ ತುಂಬಾ ಅನ್ನ ಹಾಕ್ಬೇಕು ಅನ್ಸಿತ್ತಾ? ನೀವು ತಂದೆಯಾಗಿ ವಿಫಲ ಆಗಿದ್ದೀರಾ. ನೀವು ನಿಜಕ್ಕೂ ಮಕ್ಕಳ ಬಗ್ಗೆ ಮಾತಾಡ್ಬೇಡಿ. ಯಾಕಮ್ಮ Anamika ಇಷ್ಟು ಕಠಿಣವಾದ ನಿರ್ಣಯ ತಗೊಂಡೆ? ಅತ್ತೆ, ಮಕ್ಕಳು ನನ್ನಿಂದ ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡದಾಗತ್ರು. ಆದ್ರೆ ನಾನು ಅವ್ರಿಗೆ ಒಂದೇ ವಿಷಯ ಹೇಳ್ದೆ ಅಷ್ಟೇ, ಅವರು ಅಳು ನಿಲ್ಸಿದ್ರು. ಏನ್ ಹೇಳ್ದೆ ಗೊತ್ತಾ ಎಂದು Anamika ಮಕ್ಕಳಿಗೆ ಏನು ಹೇಳಿದ್ದಾಳೋ ಅತ್ತೆಗೆ ಹೇಳುತ್ತಾಳೆ. ಅಮ್ಮ, ನಿನ್ನನ್ ಬಿಟ್ಟು ನಾವು ಎಲ್ಲಿಗೂ ಹೋಗಲ್ಲಮ್ಮ. ಹೌದು ಅಮ್ಮ, ನಾವ್ ಎಲ್ಲಿಗೂ ಹೋಗಲ್ಲ, ನಿನ್ ಜೊತೆನೇ ಇರ್ತೀವಿ. ಅಮ್ಮ, ನಾವು ಹೋಗಲ್ಲಮ್ಮ, ನಮ್ಮನ್ ಹೊಸ ಅಮ್ಮನ ಹತ್ರ ಕಳಿಸ್ಬೇಡ ಅಮ್ಮ. ನಿಮ್ಮ ಮೂವರಿಗೂ ನಾನೊಂದು ವಿಷಯ ಹೇಳ್ತೀನಿ. ನೀವು ನಾಲ್ಕು ದಿನದ ಹಿಂದೆ ಹಸುವೆ ಹಸುವೆ ಅಂದ್ರಲ್ಲ, ನಮ್ಮ ಹತ್ರ ಏನೋ ತಿನ್ನೋದಕ್ಕೆ ಏನೂ ಇಲ್ಲ. ಅಂತಹ ಪರಿಸ್ಥಿತಿ ಅಲ್ಲಿ ಬರಲ್ಲಮ್ಮ. ಹೊಟ್ಟೆ ತುಂಬಾ ಊಟ ಸಿಕ್ಕತ್ತೆ. ನೀವು ಓದ್ಕೋಬೇಕು ಅನ್ಕೋತಿದ್ದೀರಲ್ಲ, ಈ ಹೊಸ ಅಮ್ಮ ನಿಮ್ಗೆ ಓದಿಸ್ತಾಳೆ. ನೀವು ಅಂದುಕೊಂಡ ಕನಸನ್ನ ನೆರವೇರಿಸ್ತಾಳೆ. ಈಗ ಹೇಳಿ, ಅಮ್ಮ ಬೇಕಾ ಆಶ್ರಯ ಬೇಕಾ ಅಂತ ಒಂದು ಮಾತು ಕೇಳ್ದೆ ಅಷ್ಟೇ, ಅವರು ಅಳು ನಿಲ್ಸಿದ್ರು. ಆ ಚಿಕ್ಕ ಮಕ್ಕಳ ಕಣ್ಣ ಮುಂದೆ ಅಮ್ಮನ ಪ್ರೇಮ ನೆನಪಿಗೆ ಬರ್ಲಿಲ್ಲ. ಅವರ ಆಶ್ರಯದ ಮುಂದೆ ಇದೆಲ್ಲ ಬಹಳ ಕೀಳಾಗಿ ಅನಿಸ್ತು ಎಂದು ಬಹಳ ದುಃಖದಿಂದ ಹೇಳುತ್ತಾಳೆ Anamika. ನಂಗೇನು ಮಾತಾಡ್ಬೇಕು ಅಂತ ಅರ್ಥವಾಗ್ತಿಲ್ಲ. ಅರೆ, ಇದೆಲ್ಲ ನಿನ್ನಿಂದ ಕಣೋ. ಯಾವ ಕೆಲ್ಸನೂ ಮಾಡದೆ ಮನೇಲಿ ಖಾಲಿಯಾಗಿ ಕುತ್ಕೊಂಡು ಹೀಗೆ ಮಾಡಿದೀಯ ನೀನು. ನಿಮ್ಮ ಅಪ್ಪ ಬದುಕಿದ್ದಾಗ ಯಾವಾಗ ಕೂಡ ನಮ್ಮ ಮನೇಲಿ ಇಂತಹ ಪರಿಸ್ಥಿತಿನೇ ಬಂದಿಲ್ಲ. ತಿನ್ನೋದು ಕೂಡ ಏನು ಇಲ್ಲದ ಹಾಗೆ ಮಾಡ್ದೆ. ಆ ಮಾತಿಗೆ ಅವನೇನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ, ಯಾವ ತಾಯಿಯಾದ್ರೂ ತನ್ನ ಮಕ್ಕಳು ಸಂತೋಷವಾಗಿರ್ಬೇಕು ಅಂತ ಕೋರ್ಕೋತಾಳಲ್ಲ, ಅವರು ಸಂತೋಷನ ಕೋರ್ಕೊಂಡೆ ನಾನು ಹೀಗೆ ಮಾಡಿದೆ. ಅವರು ಅಲ್ಲಿ ಚೆನ್ನಾಗಿ ಓದ್ಕೋತಾರೆ, ಒಳ್ಳೆ ಬಟ್ಟೆ, ಮೂರ್ ಹೊತ್ತು ಊಟ ಇರುತ್ತೆ. ಅವರು ಯಾವತ್ತು ಮೂವರು ಕೇಳ್ತಾ ಇರ್ತಾರಲ್ಲ ಅತ್ತೆ, ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ದುಡ್ಡು ಸಂಪಾದಿಸಿ ನಿಮ್ಮನ್ ಚೆನ್ನಾಗಿ ನೋಡ್ಕೋತೀನಿ ಅಂತಾರಲ್ಲ, ಅವರು ಓದ್ಕೊಂಡು ಒಳ್ಳೆ ಉದ್ಯೋಗ ಮಾಡದೆ ನನ್ಗೆ ಬೇಕು ಅತ್ತೆ. ನಾನು ಮಾಡಿದ್ದು ತಪ್ಪೋ ಒಪ್ಪೋ ನನಗ್ ಗೊತ್ತಿಲ್ಲ, ಆದ್ರೆ ಒಂದು ತಾಯಿಯಾಗಿ ಆಲೋಚಿಸಿ ಅವರಿಗೆ ಸರಿಯಾದ ಮಾರ್ಗ ತೋರಿಸ್ಬೇಕು ಅಂದ್ಕೋತಾ ಇದ್ದೀನಿ ಎಂದು ಅಳುತ್ತಾ ಒಳಗಡೆಗೆ ಹೋಗುತ್ತಾಳೆ Anamika. ಶಾರದ ಕೂಡ ಏನು ಮಾಡದೆ ದುಃಖ ಪಡುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಸಾಯಂಕಾಲ ಯಾವತ್ತಿನ ಹಾಗೆ Anamika, ಬರ್ಬೇಕಮ್ಮ ಬರ್ಬೇಕು, ಬಿಸಿ ಬಿಸಿ ತಾಜಾ ತಾಜಾ ಪಾನಿಪುರಿ ಬರ್ಬೇಕಮ್ಮ ಬರ್ಬೇಕು ಎಂದು ಪಾನಿಪುರಿ ಮಾರುತ್ತಾ ಇರ್ತಾಳೆ. ಆಗ ಒಂದೇ ಸಲಕ್ಕೆ ಅವಳ ಮಕ್ಕಳು ನೆನಪಿಗೆ ಬರ್ತಾರೆ ಅನಾಮಿಕಳಿಗೆ. ಆದ್ರೆ Anamika ತನ್ನ ದುಃಖವನ್ನು ನುಂಗಿಕೊಂಡು ವ್ಯಾಪಾರ ಮಾಡ್ಕೋತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳ ಮೂವರು ಮಕ್ಕಳು ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿ Anamika, ನೀವೇನೋ ಇಲ್ಲಿಗೆ ಬಂದಿದ್ದೀರಾ? ಹೊಸ ಅಮ್ಮ ನಮ್ಮನ್ನ ಕರ್ಕೊಂಡ್ ಬಂದಿದ್ದಾಳೆ ಎಂದು ಹರೀಶ್ ಹೇಳುತ್ತಾನೆ. ಆಗ ಶಾಂತಿ ಅಲ್ಲಿಗೆ ಬಂದು, Anamika, ನಂಗೆ ದಿನಾನು ಪಾನಿಪುರಿ ತಿನ್ನೋದು ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ನಾನು ಮಳೆ ಬಂದ್ರು ಆ ದಿನ ಅಲ್ಲಿಗೆ ಬಂದು ತಿಂದೆ. ದಿನಾನೂ ಇಲ್ಲಿಗೆ ಬರ್ತೀನಿ, ನಿನ್ ಮಕ್ಕಳನ್ನು ಕೂಡ ಕರ್ಕೊಂಡ್ ಬರ್ತೀನಿ. ಇನ್ನು ತಿಂಗಳಿಗೆ ಒಂದು ಸಲ ಬರಬೇಕಾದ ಅಗತ್ಯ ಕೂಡ ಇಲ್ಲ. ದಿನವೂ ಇಲ್ಲಿ ಬಂದು ನಿನ್ ಜೊತೆ ಮಾತಾಡಿ ನಿನಗೆ ಸಹಾಯ ಮಾಡಿ ಹೋಗ್ತೀನಿ. ದಿನಕ್ಕೆ ಎರಡು ಗಂಟೆ ನಾನು ಇಲ್ಲೇ ಇರ್ತೀನಿ. ಆ ಮಾತನ್ನು ಕೇಳಿದ Anamika, ಶಾಂತಿಯವರೇ, ನೀವು ತುಂಬಾ ಒಳ್ಳೆಯವರಾಗಿದ್ದೀರಾ. ನಿಮ್ಮ ಸಹಾಯನ ನಾನು ಯಾವತ್ತೂ ಮರ್ತು ಹೋಗೋದಿಲ್ಲ. ನನ್ನ ಹತ್ರ ಏನಿದೆ, ನೀವು ಮಾಡಿದ್ದಕ್ಕಿಂತ ನಾನ್ ಮಾಡಿದ್ದು ಬಹಳ ಚಿಕ್ಕ ಕೆಲಸ. ಮೊದಲು ನಂಗೆ ಪಾನಿಪುರಿ ಕೊಡು ಎಂದು ಹೇಳಿ ಪಾನಿಪುರಿ ಕೇಳುತ್ತಾಳೆ ಶಾಂತಿ. Anamika ಶಾಂತಿಗೆ ಮಕ್ಕಳಿಗೆ ಪಾನಿಪುರಿ ಕೊಡುತ್ತಾಳೆ. ಅವರು ತಿಂತಾ ಇರ್ತಾರೆ. ಆ ನಂತರ ಶಾಂತಿ ಅನಾಮಿಕಳ ಜೊತೆ ಮಾತನಾಡುತ್ತಾ, Anamika, ನಿನ್ನ ಕುಟುಂಬದ ಪರಿಸ್ಥಿತಿ ನಂಗೆ ಏನು ಅಂತ ಪೂರ್ತಿಯಾಗಿ ಅರ್ಥವಾಗಿದೆ. ನಿನ್ನ ಕುಟುಂಬದಿಂದ ನಾನು ಪೂರ್ತಿಯಾಗಿ ತಿಳಿದುಕೊಂಡಿದ್ದೀನಿ. ನಿನ್ನ ಗಂಡ ಕುಡಿತಕ್ಕೆ ಬಿದ್ದು ಯಾವಾಗಲೂ ಕುಡಿದು ಆಫೀಸ್ಗೆ ಹೋಗ್ತಾ ಇದ್ರು ಅಂತ ಅವನನ್ನ ಕೆಲ್ಸದಿಂದ ತೆಗ್ದಿದ್ದಾರೆ. ಆಗಿನಿಂದ ಅವನು ಖಾಲಿಯಾಗೇ ಇದ್ದಾನೆ, ಹೌದಾ ಅಲ್ವಾ? ಆ ಮಾತಿಗೆ Anamika ಆಶ್ಚರ್ಯ ಹೋಗುತ್ತಾಳೆ. ಈ ವಿಷಯವೆಲ್ಲ ನಿಮಗೆ ಹೇಗೆ ತಿಳಿತು ರೀ? ಅವನನ್ನ ಕೆಲಸದಿಂದ ತೆಗ್ದಾಕಿದ್ದು ಯಾರೋ ಅಲ್ಲ, ನಾನೇ. ಅವನು ನಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಾ ಇದ್ದ. ಈ ವಿಷಯಗಳೆಲ್ಲ ನಾನು ನಿನ್ನೆ ತಿಳ್ಕೊಂಡೆ. ಆ ಮಾತಿಗೆ Anamika ಏನು ಮಾತನಾಡದೆ ಹಾಗೆ ಇರುತ್ತಾಳೆ. ತಪ್ಪು ಮಾಡಿದ್ದು ನೀನಲ್ಲ, ನಿನ್ನ ಗಂಡ. ಮೌನವಾಗಿ ಇರಬೇಕಾಗಿದ್ದು ಅವನು, ತಲೆ ತಗ್ಗಿಸಬೇಕಾಗಿದ್ದು ಕೂಡ ಅವನೇ, ನೀನಲ್ಲ. ನಿನ್ನ ಮಕ್ಕಳನ್ನು ಬದುಕಿಸಲಿಕ್ಕಾಗಿ ನೀನು ಪಾನಿಪುರಿ ಗಾಡಿ ಇಟ್ಕೊಂಡಿದ್ಯಾ. ಆ ದುಡ್ಡಿನಿಂದ ಕುಟುಂಬವನ್ನ ಸಾಕ್ತಾ ಇದ್ದೀಯಾ. ತಾಯಿಯಾಗಿ ನೀನು ಸಕ್ಸಸ್ ಆಗಿದ್ಯಾ, ತಂದೆಯಾಗಿ ಅವನು ಸೋತೋಗಿದ್ದಾನೆ. ದುಃಖ ಪಡಬೇಡ, ನಿನ್ಗೆಲ್ಲ ಒಳ್ಳೇದೇ ಆಗುತ್ತೆ. ಅದಕ್ಕೆ Anamika ಸರಿ ಎಂದು ಅನ್ನುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾಂತಿ ತನ್ನ ಆಫೀಸಲ್ಲಿ ಅನಾಮಿಕಳಿಗೆ ಅಲ್ಲಿ ಒಂದು ಚಿಕ್ಕ ಕೆಲಸ ಕಲ್ಪಿಸುತ್ತಾಳೆ. ಆ ಕೆಲಸ ಮಾಡಿಕೊಳ್ಳುತ್ತಲೇ ಸಾಯಂಕಾಲ ಪಾನಿಪುರಿ ಮಾರ್ಕೋತಾ ಎರಡು ಕೈಯಿಂದಲೂ ಸಂಪಾದಿಸುತ್ತಾ ಇರುತ್ತಾಳೆ Anamika. ದಿನ ಕಳೆಯುತ್ತಾ ಇರುತ್ತದೆ. Anamika ಕಷ್ಟಪಡ್ತಾ ಇದ್ರೆ ಆ ಬಂದ ದುಡ್ಡನ್ನು ರಮೇಶ್ ಖರ್ಚು ಮಾಡ್ತಾ ಇರ್ತಾನೆ. ಅದು ಹಿಡಿಸದ ತಾಯಿ ಶಾರದ ಕೋಪದಿಂದ, ಅರೇ, ಹೆಂಡತಿ ಸಂಪಾದನೆ ಮೇಲೆ ತಿಂತಾ ಇದೆಯಲ್ಲ, ನಿಜಕ್ಕೂ ನೀನು ಮನುಷ್ಯನಾ? ಅದೇನಮ್ಮ ಹಾಗ್ ಮಾತಾಡ್ತಾ ಇದ್ಯಾ? ನಾನು ಮನುಷ್ಯ ಅಲ್ದಿದ್ರೆ ನಿನ್ ಹೋಟೆಲ್ ಯಾಕೆ ಹುಡ್ತೀನಿ? ಆದ್ರೂ ನಾನ್ ಮಾಡ್ತಾ ಇರೋ ತಪ್ಪೇನೋ? ಮೊನ್ನೆವರೆಗೂ ನಾನು ಸಂಪಾದಿಸಿದ್ರೆ ನೀವೆಲ್ಲ ಕೂತ್ಕೊಂಡ್ ತಿಂದ್ರಲ್ಲ. ಉದ್ಯೋಗ ಪುರುಷ ಲಕ್ಷಣ ಕಣೋ, ಅದು ತಿಳಿಯದೆ ನೀನ್ ಹೀಗೆ ಇಷ್ಟ ಬಂದಾಗೆ ಮಾತಾಡ್ತಾ ಇದ್ಯಾ? ಓ, ಅದೆಲ್ಲ ಹೇಳೋದಕ್ ಚೆನ್ನಾಗೇ ಇರುತ್ತೆ. ನನ್ಗೆ ಕೋಪ ಬರ್ಸ್ಬೇಡಮ್ಮ, ನನ್ಗೆ ತುಂಬಾ ತಲೆನೋವ್ತಾ ಇದೆ ಎಂದು ಒಳಗಡೆಗೆ ಹೊರಟು ಹೋಗುತ್ತಾನೆ. ಶಾರದಾ ಏನೋ ಮಾತನಾಡದೇ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಅಲ್ಲಿಗೆ ಬರುತ್ತಾಳೆ. Anamika ಮನೆಯನ್ನು ನೋಡಿ ಆಶ್ಚರ್ಯ ಹೋಗ್ತಾಳೆ. ಯಾಕೆಂದರೆ ಅತ್ತೆ ಎಲ್ಲ ಬಟ್ಟೆಗಳನ್ನು ಜೋಡಿಸಿಟ್ಟಿರುತ್ತಾರೆ. ನಾವು ಈ ಮನೆಯನ್ನ ಬಿಟ್ಟು ಹೊರಟು ಹೋಗ್ತಾ ಇದ್ದೀವಲ್ಲ, ಹೊರಟೋಗೋಣ. ಅತ್ತೆ, ಏನ್ ಮಾತಾಡ್ತಾ ಇದ್ದೀರಾ ನೀವು? ನಿಮ್ ಮಗನ ಬಿಟ್ಟು ಹೋಗೋಣ ಅಂತ ಇದ್ದೀರಾ? ನಾವಿಲ್ಲದೆ ಅವ್ರು ಹೇಗೆ ಬದುಕ್ತಾರೋ? ಬದುಕ್ತಿದ್ರೆ ಸಾಯ್ತಾನೆ ಅಂತ ಅವನು ಇದ್ರು ಒಂದೇ ಇಲ್ದಿದ್ರು ಒಂದೇ. ಅತ್ತೆ, ದಯವಿಟ್ಟು ಹಾಗೆ ಮಾತಾಡ್ಬೇಡಿ. ತಾಯಿ ಮಗನ ಮೇಲೆ ಪ್ರೇಮ ತೋರಿಸಬೇಕು ಹೊರತು ಶಾಪನಾರ್ಥ ಕೊಡಬಾರ್ದು. ತಥಾಸ್ತು ದೇವತೆಗಳು ತಥಾಸ್ತು ಅಂತಾರೆ. ತಾಯಿ ಶಾಪ ಒಳ್ಳೇದಲ್ಲ ಅತ್ತೆ. ನಾನು ಬದುಕಿರುವವರೆಗೂ ಅವನನ್ನ ನಾನ್ ನೋಡ್ಕೋತೀನಿ. ಯಾವ್ದೊಂದು ದಿನ ಅವರು ಖಚಿತವಾಗಿ ಬದಲಾಗ್ತಾರೆ, ಆ ನಂಬಿಕೆ ನನಗಿದೆ. ಅಲ್ಲಿವರೆಗೂ ನಾನು ಅವನ ಜೊತೆಗೆ ಸೇರಿ ಇರ್ತೀನಿ. ದಯವಿಟ್ಟು ನನ್ಗೆ ಕಷ್ಟ ಕೊಡ್ಬೇಡಿ ಅತ್ತೆ ಎಂದು ಅಳುತ್ತಾ ಒಳಗಡೆಗೆ ಹೋಗುತ್ತಾಳೆ. ಅದೆಲ್ಲ ನೋಡ್ತಾ ಇರುವ ರಮೇಶ್ ಬಹಳ ದುಃಖ ಪಡುತ್ತಾನೆ. ಹೆತ್ತ ತಾಯಿ ಏನೋ ಬೇಡ ಅಂತ ಇದ್ದಾಳೆ, ಕಟ್ಕೊಂಡ ಹೆಂಡತಿ ಏನೋ ಬೇಕು ಅಂತ ಇದ್ದಾಳೆ. ಅವರಿಗೆ ಕಷ್ಟ ಕೊಟ್ಟು ನಾನು ಯಾವ ಸುಖದಿಂದ ಇರ್ತೀನಿ ಎಂದು ಅಳುತ್ತಾ ಇರುತ್ತಾನೆ. ಹಾಗೆ ದಿನ ಕಳೆಯುತ್ತದೆ. ಆ ಮಾರನೇ ದಿನ ಬೆಳಿಗ್ಗೆ ರಮೇಶ್ ಆಫೀಸ್ಗೆ ಹೋಗ್ತಾನೆ. ಶಾಂತಿ ಜೊತೆ ಮಾತಾಡ್ತಾನೆ. ಮೇಡಮ್, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ. ಇನ್ಮೇಲಿಂದ ಯಾವತ್ತೂ ಕೂಡ ಆಫೀಸ್ಗೆ ಕುಡಿದು ಬರಲ್ಲ. ನನ್ನ ಹೆಂಡತಿ ಮಕ್ಕಳನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ. ದಯವಿಟ್ಟು ನಮ್ಮ ಮಕ್ಕಳನ್ನು ನಮಗೆ ತಿರುಗಿ ಕೊಡಿ. ಹಾಗೆ ನನ್ನ ಕೆಲಸ ಕೂಡ ನನಗ್ ಕೊಡಿ. ಇದು ನಾನು ಪೂರ್ತಿಯಾಗಿ ಬದಲಾದ ಮೇಲೆ ಕೇಳ್ತಾ ಇದ್ದೀನಿ. ನಿಮ್ಮ ಕಾಲು ಹಿಡ್ಕೋತೀನಿ ಎಂದು ಅಳುತ್ತಾ ಬೇಡಿಕೊಳ್ಳುತ್ತಾನೆ. ಆ ಮಾತಿಗೆ ಶಾಂತಿ ಅವನ ಮೇಲೆ ಕರುಣೆ ತೋರಿಸುತ್ತಾಳೆ. ಸರಿ, ನಾನು ನಿಂಗೆ ಕೆಲಸವೇನೋ ಈಗ ಕೊಡ್ತೀನಿ. ಮಕ್ಕಳ ವಿಷಯ ಅಂತೂ ನನಗೆ ನಿನ್ನ ಮೇಲೆ ಪೂರ್ತಿ ನಂಬಿಕೆ ಬಂದ ಮೇಲೆ ನಿನ್ನ ಮಕ್ಕಳನ್ನ ನಿನ್ನ ಹತ್ರಕ್ಕೆ ಕಳಿಸ್ತೀನಿ. ಅದಕ್ಕೆ ಅವನು ಸರಿ ಅಂತ ಅನ್ನುತ್ತಾನೆ. ಇನ್ನು ಆ ದಿನದಿಂದ ರಮೇಶ್ ಕುಡಿತ ಬಿಟ್ಟು ಕೆಲಸ ಮಾಡ್ಕೋತಾ ಇರ್ತಾನೆ. ಅದು ತಿಳಿದುಕೊಂಡ ರಮೇಶನ ಕುಟುಂಬ ಬಹಳ ಸಂತೋಷ ಪಡುತ್ತದೆ. ಗಂಡ ಹೆಂಡತಿಯರಿಬ್ಬರು ಸೇರಿ ಕೆಲಸ ಮಾಡ್ಕೋತಾನೆ. ಸಾಯಂಕಾಲವಾಗುತ್ತಲೇ ಪಾನಿಪುರಿ ಗಾಡಿ ಇಟ್ಕೊಂಡು ಅದನ್ನ ನಡೆಸುತ್ತಾ ಮತ್ತಷ್ಟು ಹೆಚ್ಚು ದುಡ್ಡನ್ನು ಸಂಪಾದಿಸುತ್ತಾ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾಂತಿಗೆ ರಮೇಶನ ಮೇಲೆ ನಂಬಿಕೆ ಬಂದ ತಕ್ಷಣ ಮಕ್ಕಳನ್ನು ಅವರ ಹತ್ರಕ್ಕೆ ಕಳಿಸ್ತಾಳೆ. ಅದನ್ನು ನೋಡಿ ಅವರು ಮತ್ತಷ್ಟು ಸಂತೋಷಿಸುತ್ತಾರೆ. ಇನ್ನು ರಮೇಶ್ Anamika ಇಬ್ಬರು ಕಷ್ಟಪಟ್ಟು ದುಡ್ಡು ಸಂಪಾದಿಸುತ್ತಾ ಮಕ್ಕಳನ್ನು ಓದಿಸುತ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.